ಸಿಎಂ ಆದೇಶಕ್ಕೆ kannada ರಾಜ್ಯೋತ್ಸವದಲ್ಲೇ ಅಗೌರವವನ್ನ ತೋರಿಸಲಾಗಿದೆ. ಕನ್ನಡಿಗರ ಅಸ್ಮಿತೆ ಸಂಕೇತ ನಂದಿನಿ ತಿನಿಸುಗಳಿಗೆ ಅವಕಾಶ ಇಲ್ಲ. ನಂದಿನಿ ಬ್ರ್ಯಾಂಡ್ ವಾಟರ್ ಬದಲು ಬಿಸ್ಲರಿ ಬ್ರ್ಯಾಂಡ್ ಬಾಟಲಿ ನೀರನ್ನ ಉಪಯೋಗಿಸಿರುವಂತಹ ಸನ್ನಿವೇಶ ಇಲ್ಲಿ ನಡೆದಿರುವಂತದ್ದು. ಕನ್ನಡಿಗರ ಅಸ್ಮಿತೆ ಸಂಕೇತವಾಗಿರುವಂತಹ ನಂದಿನಿ ತಿನಿಸುಗಳಿಗೆ ಇಲ್ಲ ಅವಕಾಶ ಇಲ್ಲಿ. ನಂದಿನಿ ಬ್ರ್ಯಾಂಡ್ ವಾಟರ್ ಬದಲು ಬಿಸ್ಲರಿ ಬ್ರ್ಯಾಂಡ್ ಬಾಟಲಿ ನೀರನ್ನ ಉಪಯೋಗಿಸಿರುವಂತದ್ದು. ಸಿಎಂ ಒಂದು ಆದೇಶವನ್ನ ನೀಡಿದ್ರು, ಆದ್ರೂ ಕೂಡ ಅದನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಮಾತ್ರ ಪಾಲಿಸಲೇ ಇಲ್ಲ. ಬಿಸ್ಲರಿ ವಾಟರ್ ಬಾಟಲ್ ಅನ್ನ ಮುಂದಿಟ್ಟುಕೊಂಡು ಪೋಸನ್ನ ಕೊಟ್ಟಿದ್ದಾರೆ. ಸಚಿವ ಕೆ ಎಚ್ ಮುನಿಯಪ್ಪ ಹಾಗೂ ಅಧಿಕಾರಿಗಳು ಪೋಸನ್ನ ನೀಡಿರುವಂತದ್ದು. ಸರ್ಕಾರಿ ಸಭೆ ಸಮಾರಂಭಗಳಲ್ಲಿ ನಂದಿನಿ ತಿನಿಸುಗಳನ್ನ ಬಳಕೆ ಮಾಡಬೇಕು, ಕಡ್ಡಾಯವಾಗಿ ಒಂದು ಬಳಕೆಯ ಒಂದು ಆದೇಶವನ್ನ ಮಾಡಿದ್ರು ಸಿಎಂ ಸಿದ್ದರಾಮಯ್ಯನವರು. ಆದ್ರೆ ಸಿಎಂ ಅವರ ಒಂದು ಆದೇಶವನ್ನ ಗಾಳಿಗೆ ತೂರಿ ಖಾಸಗಿ ಬ್ರ್ಯಾಂಡ್ಗೆ ಮಣೆಯನ್ನ ಹಾಕಿದ್ದಾರೆ. ದೇವನಹಳ್ಳಿ ಪಟ್ಟಣದಲ್ಲಿ ನಡೆದಂತಹ kannada ರಾಜ್ಯೋತ್ಸವದಲ್ಲಿ ಈ ರೀತಿಯಾಗಿರುವಂತಹ ಅಗೌರವವನ್ನ ತೋರಿಸಲಾಗಿರುವಂತದ್ದು. ಸಿಎಂ ಅವರು ಆದೇಶವನ್ನ ನೀಡಿದ್ರು, ಕನ್ನಡಿಗರ ಒಂದು ಅಸ್ಮಿತೆಯ ಸಂಕೇತವಾಗಿರುವಂತಹ ನಂದಿನಿ ತಿನಿಸುಗಳನ್ನ ಉಪಯೋಗಿಸ್ಕೊಳ್ಬೇಕು ಅಂತ, ಹಾಗೆ ನಂದಿನಿ ಬ್ರ್ಯಾಂಡ್ ಇದ್ದು ವಾಟರ್ ಬಾಟಲ್ ಅನ್ನ ಕೂಡ ಉಪಯೋಗಿಸ್ಬೇಕು ಅಂತ ಹೇಳಿದ್ರು. ಆದ್ರೆ ಸಿಎಂ ಆದೇಶವನ್ನ ಯಾರು ಕೂಡ ಇಲ್ಲಿ ಪಾಲಿಸ್ಲೇ ಇಲ್ಲ. ಬಿಸ್ಲರಿ ವಾಟರ್ ಬಾಟಲ್ ಅನ್ನ ಮುಂದಿಟ್ಟುಕೊಂಡು ಪೋಸ್ ಅನ್ನ ನೀಡಿದ್ದಾರೆ ಸಚಿವ ಕೆ ಎಚ್ ಮುನಿಯಪ್ಪ ಹಾಗೂ ಅಧಿಕಾರಿಗಳು. ಸರ್ಕಾರಿ ಸಭೆ ಸಮಾರಂಭಗಳಲ್ಲಿ ನಂದಿನಿ ತಿನಿಸುಗಳ ಒಂದು ಬಳಕೆಯನ್ನ ಮಾಡಬೇಕು ಅಂತ ಆದೇಶವನ್ನ ಮಾಡಲಾಗಿತ್ತು. ಸಿಎಂ ಸಿದ್ದರಾಮಯ್ಯ ಅವರು ಈ ಒಂದು ಆದೇಶವನ್ನ ಹೊರಡಿಸಿರುವಂತದ್ದು. ಆದ್ರೂ ಕೂಡ ಈ ಒಂದು ಆದೇಶಕ್ಕೆ ಕ್ಯಾರೆ ಅನ್ನದೇ ಖಾಸಗಿ ಬ್ರ್ಯಾಂಡ್ಗೆ ಮಣೆಯನ್ನ ಹಾಕಿದ್ದಾರೆ. ಇದು ದೇವನಹಳ್ಳಿ ಪಟ್ಟಣದಲ್ಲಿ ನಡೆದಂತ kannada ರಾಜ್ಯೋತ್ಸವದಲ್ಲಿ ಈ ರೀತಿಯಾಗಿರುವಂತಹ ಬಳಕೆ ಆಗಿರುವಂತದ್ದು. ಸಿಎಂ ಆದೇಶ ಕೊಟ್ಟರು ಕೂಡ ಅದಕ್ಕೆ ಕ್ಯಾರೆ ಅಂತ ಇಲ್ಲ. ಕನ್ನಡಿಗರ ಒಂದು ಅಸ್ಮಿತೆಯ ಒಂದು ಸಂಕೇತವಾಗಿರುವಂತಹ ನಂದಿನಿ ತಿನಿಸುಗಳನ್ನ ಉಪಯೋಗಿಸ್ಕೊಳ್ಬೇಕು, ನಂದಿನಿ ಬ್ರ್ಯಾಂಡ್ ಇದ್ದು ವಾಟರ್ ಅನ್ನ ಉಪಯೋಗಿಸ್ಬೇಕು ಅಂತ ಎಲ್ಲ ಹೇಳಿದ್ದಾರೆ. ಆದ್ರೂ ಕೂಡ ಬಿಸ್ಲರಿ ಬ್ರ್ಯಾಂಡ್ ಇದ್ದು ಬಾಟ್ಲಿ ನೀರನ್ನ ಉಪಯೋಗಿಸ್ಕೊಂಡು ಪೋಸನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಸಿಎಂ ಅವರು ಕೊಟ್ಟಿರುವಂತಹ ಆದೇಶಕ್ಕೆ ಅಗೌರವನ್ನ ತೋರಿಸಿರುವಂತದ್ದು ಇಲ್ಲಿ ಎದ್ದು ಕಾಣ್ತಾ ಇದೆ. ಮುಖ್ಯಮಂತ್ರಿಗಳ ಒಂದು ಮಾತನ್ನ, ಆದೇಶವನ್ನ ಪಾಲನೆ ಮಾಡಬೇಕಿತ್ತು, ಆದ್ರೆ ಇಲ್ಲಿ ಆ ರೀತಿ ಪಾಲನೆ ಮಾಡಲಿಲ್ಲ. ಅವರ ಒಂದು ಆದೇಶವನ್ನ ಗಾಳಿಗೆ ತೂರ್ಬಿಟ್ಟು ಖಾಸಗಿ ಬ್ರ್ಯಾಂಡಿನ ಒಂದು ಏನು ವಾಟರ್ ಬಾಟಲ್ ಅನ್ನ ಇಟ್ಕೊಂಡು ಪೋಸ್ ಬೇರೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಏನ್ ಹೇಳ್ಬೇಕು ಅಲ್ವಾ? ನೀವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು, ಯಾವ ಒಂದು ಒಂದು ನೀರಿನ ಬಾಟಲ್ ಅನ್ನ ಉಪಯೋಗಿಸಿಕೊಂಡಿದ್ದಾರೆ ಅನ್ನುವಂಥದ್ದು ಅಂತ ಹೇಳಿದ್ರೆ ಬಿಸ್ಲೆರಿ ಬ್ರ್ಯಾಂಡ್ ಅನ್ನ ಉಪಯೋಗಿಸಿರುವಂತದನ್ನ ನೀವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು. ನೋಡಿ, ಎಷ್ಟೊಂದಿದೆ ಅಲ್ಲಿ ಒಂದು ಬಾಟಲ್ಗಳನ್ನ ಉಪಯೋಗಿಸಿಕೊಂಡಿದ್ದಾರೆ ಅಂತ. ಸಿಎಂ ಅವರು ಆದೇಶವನ್ನ ನೀಡಿದ್ರು, ನೀವು ನಂದಿನಿ ಬ್ರ್ಯಾಂಡ್ ಇದ್ದು ವಾಟರ್ ಅನ್ನ ಉಪಯೋಗಿಸಿ ಅಂತ ಆದೇಶವನ್ನ ನೀಡಿದ್ರು. ಆದ್ರೂ ಕೂಡ ಇಲ್ಲಿ ಈ ರೀತಿಯಾಗಿ ಬಿಸ್ಲೆರಿ ಬ್ರ್ಯಾಂಡ್ ಇದ್ದು ಬಾಟಲಿಯನ್ನ ಉಪಯೋಗಿಸಿಕೊಂಡಿದ್ದಾರೆ. ಅಂದ್ರೆ ಬಿಸ್ಲೆರಿ ಬ್ರ್ಯಾಂಡಿನ ಬಾಟಲಿ ನೀರನ್ನ ಉಪಯೋಗಿಸಿರುವಂತದ್ದು. ಅದು ದೇವನಹಳ್ಳಿ ಪಟ್ಟಣದಲ್ಲಿ ನಡೆದಂತ kannada ರಾಜ್ಯೋತ್ಸವದಲ್ಲಿ ಈ ರೀತಿಯಾಗಿರುವಂತ ಅಗೌರವವನ್ನ ತೋರಿಸಿರುವಂತದ್ದು. ಹಾಗಿದ್ರೆ ಮುಖ್ಯಮಂತ್ರಿಗಳು ನೀಡಿರುವಂತ ಆದೇಶವನ್ನ ಯಾಕೆ ಪಾಲಿಸ್ಲಿಲ್ಲ? ಕಡ್ಡಾಯವಾಗಿ ಬಳಕೆಯನ್ನ ಮಾಡಬೇಕು ಅಂತ ಆದೇಶವನ್ನ ಹೊರಡಿಸಿದ್ರು ಕೂಡ ಸಿಎಂ ಅವರ ನೀಡಿರುವಂತ ಆದೇಶವನ್ನ ಗಾಳಿಗೆ ತೂರಿರುವಂತದ್ದು ಇಲ್ಲಿ ಕರೆಕ್ಟ್ ಆಗಿ ಎದ್ದು ಕಾಣ್ತಾ ಇದೆ. ಇದು kannada ರಾಜ್ಯೋತ್ಸವದಲ್ಲೇ ಈ ರೀತಿಯಾಗಿರುವಂತ ಅಗೌರವನ್ನ ತೋರಿಸಿರುವಂತದ್ದು ನೀವೀಗ ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಅಲ್ಲಿ kannada ರಾಜ್ಯೋತ್ಸವದ ಒಂದು ಸಭೆ ಸಮಾರಂಭ ನಡೀತಾ ಇದೆ. ಆ ಸಂದರ್ಭದಲ್ಲಿ ಇನ್ನೊಂದು ಕಡೆಗಳಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಆ ನೀರಿನ ಬಾಟಲ್ಗಳು ಯಾವ್ದಿದೆ ಅಲ್ಲಿ ಬಿಸ್ಲೆರಿ ಬ್ರ್ಯಾಂಡ್ ಇದ್ದು ವಾಟರ್ ಬಾಟಲ್ಗಳನ್ನ ಉಪಯೋಗಿಸಿರುವಂತದ್ದು ನೀವು ಗಮನಿಸ್ತಾ ಇರ್ಬೋದಲ್ವಾ. ನಂದಿನಿ ಬ್ರ್ಯಾಂಡ್ ಅನ್ನ ಏನು ಉಪಯೋಗಿಸ್ಬೇಕು, ಅಲ್ಲಿನ ಒಂದು ತಿನಿಸುಗಳನ್ನೇ ಉಪಯೋಗಿಸ್ಬೇಕು ಅನ್ನುವಂಥದ್ದೆಲ್ಲ ಕೂಡ ಇತ್ತು. ಆದ್ರೂ ಕೂಡ ಈ ರೀತಿಯಾಗಿ ಒಂದು ಅಗೌರವವನ್ನ ತೋರಿಸಿದ್ದಾರೆ.